तुम्हें वीडियो बनाती ना?
ದುಗ್ಗತಿ ಮಾರ್ಕೆಟ್ ಒಳಗೆ ಯಾವಾಗ ಬರ್ಬೇಕಿತ್ತು ನೋಡ್ರಿ. ಮೈಸೂರವ್ರು ವಿಡಿಯೋ ನೋಡಿ ಬಂದಾರ ನೋಡ್ರಿ.
तुम्हारा वीडियो देखो तो
ನೋಡ್ರಿ, ಇವ್ರೆ ನಮ್ಮ ವಿಡಿಯೋ ನೋಡಿ ಬಂದಾರ ಅಂತ ಹೇಳತ್ತಾರ ನೋಡ್ರಿ. ಮೈಸೂರಿಗೆ ಬಂದು, ಮೈಸೂರಿಂದ ಇಲ್ಲಿ ಬಂದಾರ. 78,000 ರೂಪಾಯಿಗೆ ಜೋಡಿ ತಗೊಂಡಾರ ನೋಡ್ರಿ. ದುಗ್ಗತಿಗೆ ಎಲ್ಲಿ ಬರ್ಬೇಕಿತ್ತು? ನಿಮಗೆ ಹೆಂಗ್ ಗೊತ್ತಾಯ್ತ್ರಿ ಮಾರ್ಕೆಟ್ ಇದು?
ನಿಮ್ಮ ಚಾನಲಿಂದನೇ ಬಂದು.
ಚಾನಲ್ ಥ್ರೂ ಬಂದಿರಿ. ಎಷ್ಟು ಜನ ಬಂದಿರಿ?
ನಾವು 5 ಜನ ಬಂದಿದ್ದೀವಿ.
5 ಜನ ಬಂದಿರಿ. ಎಷ್ಟು ಕುರಿ ತೊಂದಿರಿ?
5.
5 ತೊಂದಿರಿ. ಓಕೆ. ಇದೊಂದು ಭಾರಿ ಫಿಟ್ ಐತೆ ನೋಡ್ರಿ. ಎಷ್ಟಣ್ಣ ರೇಟ್ ಇದೆ? ಎಷ್ಟಣ್ಣ ರೇಟ್ ಇದೆ? ರೇಟ್ ಎಷ್ಟು? ಹಾಂ, 42. ಎಷ್ಟು ಬಿರೇಶ್ ಅಣ್ಣ ಇದೆ? 32,000. 32. ಎಷ್ಟು? ಅದೇ ನಿಮ್ಮವಲ್ಲ, 78,000 ಕೊಟ್ರಿ ಅಂತಲ್ಲ. ಏನ್ ನಿಗಾ ಮಾಡಿರಿ ಮಾಮ ಇದು? 21. ಏನ್ರಿ ಕೊಡ್ತೀರಿ 21ಗೆ?
3 ಕೊಡ್ರಿ.
23.
ನಾವು ಕಾಣ್ಲಿ ಅಪ್ಪನಾಗೆ.
ಎಷ್ಟ್ರಿ? ಎಷ್ಟು ರೇಟು?
36.
36. ಇದು ಒಂದು ಮರಿ ಚೆನ್ನಾಗಿದೆ. ಎಷ್ಟಲ್ರಿ ಇದು?
ಆರಲ್ರಿ.
ಆರಲ್. ರೇಟ್ ರೀ?
28 ಹೇಳ್ತೇನೆ.
28. ಎಷ್ಟು ಪ್ರಶಾಂತ ಜೋಡಿ ಇದೆ? 65,000. ಇದು ನೋಡ್ರಿ ಹೆಂಗೈತಿ, ಒಳ್ಳೆ ದೊಡ್ಡ ಸೈಜ್ ಮೇಕೆ.
तुम्ही यूट्यूब में तुम नहीं तुम्ही डाले।
ಕ್ಯಾ ತುಮ್ನ ಕಬ್ಬು
हाँ आम्ही आए वो तुम्हारे देखो जासो।
ಐಸಾ
हाँ वहाँ तो हमारा बकरा हमें पाँच लिए
ಕೆತ್ತಲಿ ಪಾಂಟ್ಲಿ ಸಿರ್ಸಿ ಸಿರ್ಸಿ
वो वहाँ देखो वो वहाँ
आया चलो आया वीडियो करता हूँ चलो।
ಏ ಅವು ಎಲ್ಲ
वहाँ बकरे रुको आरो। ಇದು ಒಂದು ಭಾರಿ ಅದಾವ, ಗಡ್ಡಿ ಗಿಡ್ಡಿ ಭಾರಿ ಅದಾವ ನೋಡ್ರಿ ಇವು.
ನೀನ್ ಬಿಟ್ಟು ಬರ್ಲಿ.
ಹಗ್ಗ
ನೀನ್ ಕೊಡಕ್ಕಾಗಲ್ಲ. ಏ ಮತ್ತೆ ವ್ಯವಹಾರ ಮಾಡ್ರ ನೀನು, ನಾನೇ ಕೊಡ ಮರಿ ಕೊಡ್ರಲ್ಲಿ ಹೊರಗ್ ತಂದು ಆಯ್ತಾ ಮಾಡ್ಕಂತೀರಿ ಮತ್ತೆ.
ಬಾಸು ಬಾಸು ಎಷ್ಟು ಇದೆ? 48,000. ಒಳ್ಳೆ ದೊಡ್ಡ ಸೈಜ್ ಐತಿ, ಚೆನ್ನಾಯ್ತು ನೋಡ್ರಿ. ಸೈಜ್ ಭಾಳ ಚೆನ್ನಾಗೈತಿ. ಮೋಳಿ ಭಾರಿ ಒಂದು ಮೋಳೆ. ಮೋಳಿ ಏನು ರೇಟ್ ಇದಾವೆಲ್ಲ?
38 ಕೊಡು
38.
ಕೇಳ ಹೆಂಗ್
कितने के लिए जी?
5 5
कितने के लिए?
42
42। अच्छा खूबसूरत है।
70 रुपये मिला 42 दिया अभी दिया अभी दिया तो 50 का अभी मार्केट में
नहीं बहुत खूबसूरत है, बहुत अच्छा है।
अभी एक बकरा पूछने का
इधर मुंडी पर आओ जी, वो कहानी बोलो बकरा पर जी, बकरा बहुत खूबसूरत है। कहाँ सिरसी? सिरसी ಇದು ಹೈಟ್ ಲೆಂತ್ ನೋಡ್ರಿ ಹೆಂಗೈತೆ ಮರಿ ಇದು, ಭಾರಿ ಹೈಟ್ ಲೆಂತ್ ಐತಿ. ಎಷ್ಟಂತ ಅಣ್ಣ ವ್ಯಾಪಾರ ಅದು ಬೆಳೆದು?
ಯಾವ ಯಾರಪ್ಪ ಕೇಳಿಲ್ಲ ಅಣ್ಣ.
ಹಾಂ ಹೇಳಿಲ್ಲ. ಹೈಟ್ ಲೆಂತ್ ಭಾರಿ ಐತೆ ನೋಡ್ರಿ. ನಮ್ಮ ಸೈಡ್ ಏನಪ್ಪ ಅಂದ್ರೆ ಹಿಂಗೆ ಕುರಿ ಕರಿ ಕುರಿ ಇಷ್ಟಪಡ್ತಾರೆ ನಮ್ಮ ಸೈಡ್. ಈಗ ಏನು ಹೊರಗೆ ಸೈಡ್ ಬರತ್ರ ಅಂದ್ರೆ ಇವು ಬಿಳೆ ಕುರಿ ಇಷ್ಟಪಡೋದು ನೋಡ್ರಿ. ಬಿಳೆ ಭಾಳ ಬಂದ ನೋಡ್ರಿ. ಎಷ್ಟಣ್ಣ ವ್ಯಾಪಾರ ಅದು? ವ್ಯಾಪಾರ ಎಷ್ಟು? ವ್ಯಾಪಾರ ಎಷ್ಟು? ಜೋಡಿಕ್ ಜೋಡಿ 1.5 ಲಕ್ಷ. ಮಲ್ತೇಶ ಏನ್ ಜೋಡಿ 1.5 ಲಕ್ಷ ಹೇಳೋದಿ ಯಾಕ? ಅಲ್ಲ ರೇಟ್ ಆಗಾವ ಭಾಳ ದುಬಾರಿ ಹೇಳತ್ತಿ ನೋಡು. ಮರಿ ಭಾರಿ ಚೆನ್ನಾಗಿದಾವ, 1.5 ಲಕ್ಷ ಹೇಳತಾನ. ಉಗುಳು ಕಾಲ ಮೇಲೆ ಉಗುಳು ಬಿಡು. ಹಾ ಎಷ್ಟಿದೆ? 55. ಇದೆ. ಹಾಂ, 30. ಎಷ್ಟಣ್ಣ ಇದೆ? 20,000. ಹಾಂ, ಎರಡಲ್ಲಿ ರೇಟ್ ರೀ? 36. 36. ಇಲ್ಲೊಂದು ಒಳ್ಳೆ ಮರಿ ಐತೆ ನೋಡ್ರಿ. ಎಷ್ಟಲ್ಲ ಇದೆ?
6.
ಆರಲ್ಲ. ಯಾವ ಊರ್ದು ಮರಿ? ಮೇಲೆ ಒಂದು. ಏನು ರೇಟ್?
40ರ ಮೇಲೆ.
40 ಮೇಲೆ. ಸೈಜ್ ಗೀಸ್ ಚೆನ್ನಾಗಿದೆ ನೋಡ ಮರಿ ಇದು. ಎಲ್ಲಾರು ಆಡ್ಸಿರಿ ಮರಿ ಇದು?
ಆಡಿಸಿದೀವಿ. ಮೊನ್ನೆ ಸೆಮಿಫೈನಲ್ ಕಟ್ಟಾಗಿ ತಾರಲ್ಲಾಗ.
ಹಾಂ, ಎರಡು ನಾಲ್ಕರೊಳಗೆ ಎರಡು ಕಣ ಆಯ್ತು.
ನಾಲ್ಕಲ್ಲಾಗ ಎರಡು ಕಣ ಆಗಿ.
ಮುಖ ತೋರ್ಸ್ರಿ ಅದ್ರದ್ದು. ಚೆನ್ನಾಗೈತೆ ಮರಿ, ಭಾಳ ಚೆನ್ನಾಗೈತೆ. ಇದೊಂದು ಸಿಸಿ ಅವ್ರು ಕೇಳೋದ ನೋಡ್ರಿ ಮರಿ ಇದು. ಮರಿ ಚೆನ್ನಾಗೈತೆ ಇದು. 40,000 ರೂಪಾಯಿ ಕೇಳದಾರ. ಒಂದು ಮಾಲ್ತೇಶ 50 ಮೇಲೆ ಅಂತ ನೋಡೋಣ. ಇವ್ರೊಂದು 6 ಕುರಿ ತಗೊಂಡಾರ ನೋಡ್ರಿ, ಗಾಡಿ ಒಳಗೆ ಹೋಗ್ದಾರ ಅಲ್ಲಿ. 6 ಕುರಿ ತಗೊಂಡಾರಂತ ಸಿರ್ಸಿ ಅವ್ರು. ಇದೊಂದು ಹರಿಹರ ಅವ್ರು ತಗೊಂಡಾರ ನೋಡ್ರಿ ಮರಿ. ಅಣ್ಣ ಸ್ವಲ್ಪ ಈ ಕಡೆ ಬರ್ರಿ. ಮರಿಯಾರ ತೊಗೊಂಡಾರ, 36,000 ತೊಗೊಂಡಾರ ನೋಡು. ಎಷ್ಟಿಗೆ ತೊಗೊಂದಿರಿ ಇದು? 37ರಿಗೆ. ಸಿರ್ಸಿ. ಓಕೆ. ಎಷ್ಟಣ್ಣ ಇದು ರೇಟ್? 42. ಅಲ್ಲ ಎರಡ ನಾಲ್ಕಲ್ಲ. ತಡ್ರಿ ನೋಡೋಣ, ಮರ್ಯಾರ ಕೇಳತ್ತಾರ. ಈ ಅಳಗ ಮರಿ ಎತ್ತಕ್ಕೆ ಪೂಜೆವ? 25, 25 ಕೇಳತ್ತಾರ ಅವ್ರು. ಕಾಲು ತುಳಿತದ ಆ ಕರಿಮರಿಗ. ಫುಲ್ ಮಳೆ ಬರೈತೆ ನೋಡ್ರಿ.
ಇದೊಂದು ಸಿದ್ದಣ್ಣ ಮುಗ್ಸಾರ ನೋಡ್ರಿ ಇಲ್ಲಿ. ಮಾರ್ಕೆಟ್ ಫುಲ್ ಮಳೆ ಬರುತ್ತೆ ಅಂತ ಇಲ್ಲಿ ಆಟೋ ತಂದು ವಿಡಿಯೋ ಮಾಡೋದು. ಎಷ್ಟಿಗೆ ಮುಗ್ದಾವ ಕೇಳಂತಾರ ಸಿದ್ದಣ್ಣ. ಸಿದ್ದಣ್ಣ ಎಷ್ಟಿಗೆ ಮುಗ್ದಾವ್ರಿ ಸಿದ್ದಣ್ಣ? ಸಿದ್ದಣ್ಣ ಉಂಟು.